ನಾನು ನಿಮ್ಮನ್ನು ಇವತ್ತು ಮಂಗಳೂರಿನ ಸ್ಟೇಟ್ ಬ್ಯಾಂಕ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲರೂ ಸ್ಟೇಟ್ ಬ್ಯಾಂಕ್ಗೆ ದುಡ್ಡಿನ ವ್ಯವಹಾರ ಮಾಡೋಕ್ಕೆ ಹೋದರೆ ನಮ್ಮ ಮಂಗಳೂರವ್ರು ಮಾತ್ರ ಮೀನಿನ ವ್ಯವಹಾರ ಮಾಡೋಕ್ಕೆ ಹೋಗ್ತಾರೆ. ಕನ್ಫ್ಯೂಸ್ ಆದ್ರಾ? ಅದೇನಿಲ್ಲ ರೀ, ನಮ್ಮ ಮಂಗಳೂರು ಫಿಶ್ ಮಾರ್ಕೆಟ್ನ ನಾವು ಸ್ಟೇಟ್ ಬ್ಯಾಂಕ್ ಅಂತ ಕರಿತೀವಿ. ನಾನು ಹೋಗಬೇಕಾದ್ರೆ ತುಂಬಾ ಒಳ್ಳೆ ಫ್ರೆಶ್ ಮೀನುಗಳು ಬಂದಿತ್ತು. ನೋಡಿ, ನೀವಿಲ್ಲಿ ನೋಡ್ತಾ ಇದ್ದೀರಾ, ಎಲ್ಲ ಥರದ ಫಿಶ್ಗಳು ನಿಮಗಿಲ್ಲಿ ಕಾಣಕ್ಕೆ ಸಿಗುತ್ತೆ. ಈ ಎಲ್ಲ ಮೀನುಗಳಲ್ಲಿ ನನಗೆ ತುಂಬ ಇಷ್ಟವಾಗಿರೋ ಒಂದು ಮೀನು ಅಂದರೆ ಅದು ಸಿಗಡಿ ಮೀನು, ಅಂದರೆ ಪ್ರಾನ್ಸ್. ಬೆಂಗಳೂರಲ್ಲಿ ನಮಗೆ ಟೈಗರ್ ಪ್ರಾನ್ಸ್ ಈಸಿಯಾಗಿ ಸಿಕ್ಬಿಡುತ್ತೆ. ಈ ಆಂಟಿನ ಆ್ಯಕ್ಚುಲಿ ಫಸ್ಟ್ ಟೈಗರ್ ಪ್ರಾನ್ಸೇ ತೋರಿಸಿದ್ರು, ಬಟ್ ನಾನು ಸ್ಟೇಟ್ ಬ್ಯಾಂಕಿಗೆ ಬಂದಿರೋದು ಒಂದೇ ರೀಸನ್, ಅದು ನನಗೆ ಈ ಸಮುದ್ರದ ಸಿಗಡಿ ಅಂದರೆ ಈ ಕೆಂಪು ಕಲರ್ ಇರುತ್ತಲ್ವಾ, ಈ ಪ್ರಾನ್ಸ್ ನನಗೆ ತುಂಬಾ ಇಷ್ಟ, ಇದೇ ಬೇಕು ಅಂತ ನಾನು ಬಂದಿದ್ದೆ. ಆ್ಯಕ್ಚುಲಿ ಈ ಟೈಗರ್ ಪ್ರಾನ್ಸ್ ಅಂದರೆ ಸಾಕಿರೋ ಸಿಗಡಿ, ಅದು ಅಷ್ಟು ಟೇಸ್ಟ್ ಆಗಿರಲ್ಲ, ಇದು ನಮಗೆ ಸಮುದ್ರದಿಂದ ಸಿಕ್ಬಿಡುತ್ತೆ. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಆ್ಯಕ್ಚುಲಿ ನಾನು ನಮ್ಮ ಅಮ್ಮನ ಮನೆಗೆ ಬಂದಿರೋದ್ರಿಂದ ಈ ಪ್ರಾನ್ಸ್ ಯೂಸ್ ಮಾಡಿ ಒಂದು ಸ್ಪೆಷಲ್ ಡಿಶ್ನ ನಮ್ಮಮ್ಮ ಮಾಡಿ ತೋರಿಸ್ತಾರೆ. ಹೆಂಗಂತ ನೋಡ್ಕೊಂಡು ಬರೋಣ ಅಲ್ವಾ? ಹಾಯ್, ಹೆಲೋ, ನಮಸ್ಕಾರ, welcome back to Pepper Hub channel. ನಾನಿಲ್ಲಿ ಒಂದೂವರೆ ಕೆ ಜಿಯಷ್ಟು ಪ್ರಾನ್ಸ್ನ ತೊಗೊಂಡಿದ್ದೀನಿ. ಪ್ರಾನ್ಸಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ವಿಟಮಿನ್ ಇ ಜಾಸ್ತಿ ಇರೋದ್ರಿಂದ ಸ್ಕಿನ್ಗೆ ತುಂಬ ಒಳ್ಳೆಯದು. ಅಲ್ಲದೆ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಕೂಡ ಜಾಸ್ತಿ ಇದೆ. ಇದು ನಮಗೆ ಕೊಲೆಸ್ಟ್ರಾಲ್ ಕಂಟ್ರೋಲ್ ಮಾಡೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಬನ್ನಿ, ಇದನ್ನು ನಾವು ಇವಾಗ ಹೆಂಗೆ ಕ್ಲೀನ್ ಮಾಡೋದು ಅಂತ ನೋಡೋಣ. ಇದನ್ನು ಕ್ಲೀನ್ ಮಾಡೋದು ತುಂಬ ಈಸಿನೇ, ಅಷ್ಟೇನು ಕಷ್ಟ ಅಂತ ಅನಿಸಲ್ಲ. ಅಂದರೆ ನಿಮಗೆ ಟೈಗರ್ ಪ್ರಾನ್ಸ್ ಅಂದರೆ ಬೇಗ ಸ್ವಲ್ಪ ಕ್ಲೀನ್ ಮಾಡ್ಬೋದು, ಇದು ಚಿಕ್ಕದಾಗಿದೆ ಅಲ್ವಾ, ಸೊ ಸ್ವಲ್ಪ ರಗಳೆ ಕೆಲಸ ಅಂತ ಅನ್ನಿಸ್ಬೋದು. ರಗಳೆ ಕೆಲಸ ಆದರೆ ಏನಾಯಿತು, ಟೇಸ್ಟ್ ಅಂತೂ ಸಖತ್ತಾಗಿ ಬರುತ್ತಲ್ವ, ಅದೇ ನಮಗೆ ಬೇಕಾಗಿರೋದು. ನೋಡಿ, ಈ ಥರ ಇಲ್ಲಿ ಮಾಂಸನ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದಾರೆ. ಸೊ ಫೈನಲ್ ಆಗಿ ಅದ್ರ ಮೇಲಿರೋ ಕವರ್ನೆಲ್ಲ ತೆಗೆದು ಈ ಥರ ಆಗಿದೆ. ಇಲ್ಲಿ ನೋಡಬೇಕಾದ್ರೆ ನಿಮಗೆ ಮಾಂಸ ಸ್ವಲ್ಪ ಬ್ಲ್ಯಾಕ್ ಥರ ಕಾಣಿಸುತ್ತೆ. ಅದು ಏನಕ್ಕಂದರೆ ನಿಮಗೆ ಪ್ರಾನ್ಸಲ್ಲಿ ಮೇಯ್ನ್ ಕ್ಲೀನ್ ಮಾಡಬೇಕಾಗಿರೋದೇ ಇದು. ನೋಡಿ, ಇಲ್ಲಿ ತೋರಿಸ್ತಾ ಇರೋ ಹಾಗೆ ಅದ್ರ ಬೆನ್ನ ಮೇಲೆ ಈ ಬ್ಲ್ಯಾಕ್ ಕಲರ್ ಥರ ಏನೋ ಒಂದು ಇರುತ್ತೆ, ಅದನ್ನು ನೀವು ತೆಗಿಬೇಕು. ಇದು ನಿಮಗೆ ಹಾಗೆ ಇಟ್ಟರೆ ಫುಡ್ ಪಾಯ್ಸನ್ ಆಗೋ ಚಾನ್ಸಸ್ ಇರುತ್ತೆ. ಇದಿಷ್ಟು ಆದಮೇಲೆ ಎರಡರಿಂದ ಮೂರು ಸಲ ಪ್ರಾನ್ಸ್ನ ಚೆನ್ನಾಗಿ ನೀರಲ್ಲಿ ವಾಶ್ ಮಾಡಿ ಒಂದು ಬೌಲಲ್ಲಿ ಎತ್ತಿಟ್ಕೊಂಡಿದ್ದಾರೆ. ಬೌಲಲ್ಲಿರೋ ಪ್ರಾನ್ಸ್ಗೆ ಹಾಫ್ ಟೀ ಸ್ಪೂನ್ ಅರ್ಶಿನದ ಪುಡಿ, ಎರಡು ಸ್ಪೂನ್ ಚಿಲ್ಲಿ ಪೌಡರ್, ಒಂದು ಸ್ಪೂನ್ ಧನಿಯಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಶುಂಠಿ ಬೆಳ್ಳುಳ್ಳಿ ಇದೆಲ್ಲ ಅದನ್ನು ಜಜ್ಕೊಂಡು ಇಟ್ಕೊಂಡಿದ್ದಾರೆ. ಪೇಸ್ಟ್ ಹಾಕಿಲ್ಲ, ಏನಕ್ಕಂದರೆ ನೀವು ಜಜ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ, ಓಕೆನಾ? ಸೊ ಇದ್ರ ಮೇಲೆ ಎರಡು ಗಡ್ಡೆ ಈರುಳ್ಳಿ ಹಾಗೂ ಒಂದು ಅರ್ಧ ಪ್ಲೇಟು ತೆಂಗಿನ ತುರಿ, ಇದಿಷ್ಟು ಹಾಕಿದ್ಮೇಲೆ ಲಾಸ್ಟಲ್ಲಿ ನೀವು ಲೆಮನ್ನ ಸ್ಕ್ವೀಸ್ ಮಾಡ್ಕೊಳ್ಳಿ. ಈ ಥರ ನೋಡಿ, ಸ್ಕ್ವೀಸ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ. ಇಷ್ಟು ಮಿಕ್ಸ್ ಆದಮೇಲೆ ಇದನ್ನು ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಆಗೋಕ್ಕೆ ಬಿಟ್ಬಿಡಿ. ಎಷ್ಟು ಈಸಿ ಇದೆ ಅಲ್ವಾ? ಇದಕ್ಕೆ ಮಿಕ್ಸಿನಲ್ಲಿ ನೀವು ಮಸಾಲೆ ರುಬ್ಕೊಳ್ಳೋ ಅಗತ್ಯನೇ ಬರಲ್ಲ, ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು, ಓಕೆನಾ? ಸೊ ಇನ್ನು ಹಾಫ್ ಆನ್ ಅವರ್ ಆದಮೇಲೆ ಒಂದು ಪ್ಯಾನಲ್ಲಿ ಎಣ್ಣೆ ಹಾಕ್ಕೊಂಡು ಅದ್ರ ಮೇಲೆ ಕರಿ ಲೀವ್ಸ್ ಹಾಕ್ಕೊಳ್ಳಿ. ನಾವಿಲ್ಲಿ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀವಿ, ನೀವು ಯಾವ ಎಣ್ಣೆ ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು. ಇನ್ನು ಅದಾದಮೇಲೆ ಮ್ಯಾರಿನೇಟ್ ಮಾಡ್ಕೊಂಡಿರೋವಂಥ ಪ್ರಾನ್ಸ್ನ ನೀವು ಇದ್ರ ಮೇಲೆ ಹಾಕ್ಕೊಳ್ಳಿ. ನೀರು ಹಾಕ್ಕೊಳ್ಬೇಡಿ ಇದಕ್ಕೆ, ಈ ಎಣ್ಣೆನಲ್ಲೇ ಫ್ರೈ ಆಗಬೇಕು.
ಟೇಸ್ಟ್ ನೋಡಬೇಕಾದ್ರೆ ಸ್ವಲ್ಪ ಖಾರ ಕಡಿಮೆ ಅಂತ ಅನಿಸ್ತು. ಸೊ ಅದಕ್ಕೆ ಇಲ್ಲಿ ಎಕ್ಸ್ಟ್ರಾ ಎರಡು ಸ್ಪೂನ್ ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ತಾ ಇದ್ದಾರೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಯೋಕ್ಕೆ ಬಿಟ್ಬಿಡಿ. ನೋಡಿ, ಇದು ಚೆನ್ನಾಗಿ ಕುದಿಬೇಕು. ಇದಕ್ಕೆ ಯಾವುದೇ ಕಾರಣಕ್ಕೂ ನೀರನ್ನು ಹಾಕ್ಕೊಳ್ಬೇಡಿ. ಇದು ಎಣ್ಣೆನಲ್ಲೇ ಚೆನ್ನಾಗಿ ಫ್ರೈ ಆಗಬೇಕು. ಆವಾಗಲೇ ನಿಮಗೆ ಟೇಸ್ಟ್ ಚೆನ್ನಾಗಿ ಬರೋದು, ಫ್ಲೇವರು ಚೆನ್ನಾಗಿ ಕೊಡುತ್ತೆ. ಇನ್ನೊಂದು ಏನಂದರೆ, ಈ ಪ್ರಾನ್ಸು ಕುದಿ ಬರಬೇಕಾದ್ರೆ ನೀರು ಬಿಟ್ಕೊಳ್ಳುತ್ತೆ. ಸೊ ನೀರು ಆ್ಯಡ್ ಮಾಡೋ ಅವಶ್ಯಕತೆ ಇರಲ್ಲ ಇಲ್ಲಿ ನೀವು. ಸೊ ಯಾರೆಲ್ಲ ವೆಜಿಟೇರಿಯನ್ಸ್ ಇರ್ತೀರ ಅಥವಾ ಪ್ರಾನ್ಸ್ ತಿನ್ನಲ್ಲ ಅವರು ಇದು ಇದ್ರ ಬದಲು ಮಶ್ರೂಮ್ನು ಯೂಸ್ ಮಾಡ್ಬೋದು. ಮಶ್ರೂಮ್ಗೂ ಸೇಮ್ ಮಸಾಲ ಯೂಸ್ ಮಾಡಿ ಮಾಡ್ಕೊಳ್ಬೋದು, ಅದು ಚೆನ್ನಾಗಿರುತ್ತೆ. ಸೊ ಫೈನಲ್ ಆಗಿ ಇದು ಆದಮೇಲೆ ಗಾರ್ನಿಷ್ಗೋಸ್ಕರ ಕೊರಿಯಾಂಡರ್ ಲೀವ್ಸ್ ಹಾಕ್ಕೊಳ್ಳಿ. ನನಗಂತೂ ಇದನ್ನು ನೋಡಿ ಜಾಸ್ತಿನೇ ಹಸುವಾಗ್ತಾ ಇದೆ, ಇವಾಗಲೇ ಊಟ ಮಾಡಬೇಕು ಅಂತ ಅನಿಸ್ತಿದೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ನಿಮ್ಗೆ ಗೊತ್ತೇ ಇದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗಂತೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರೀಲೇಬೇಡಿ.